ಎಲ್ರಿಗೂ ನಮಸ್ಕಾರ. Welcome to Southwoodtalkies. Daali Pictures ನಿರ್ಮಾಣದ ಇಶಾನ್ ಅಂಡ್ ಹಸೀನ್ ಅವರ ನಿರ್ದೇಶನದಲ್ಲಿ ಬರ್ತಾ ಇರುವಂತಹ ನೂತನ ಚಿತ್ರ ವಿದ್ಯಾಪತಿ ಇದೇ ಏಪ್ರಿಲ್ ಹತ್ತರಂದು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಈ ಚಿತ್ರದ ನಾಯಕ ನಟ ನಾಗಭೂಷಣ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ಹಾಯ್, ನಮಸ್ತೆ.
ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಪೂಜಾಪತಿ ಮೇಲೆ ಚೆನ್ನಾಗಿರ್ಲೇಬೇಕು.
<laughs> ಹೌದು.
ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ವೈಶಿಷ್ಟ್ಯತೆ ಬಗ್ಗೆ ಹೇಳೋದಾದ್ರೆ?
ವಿದ್ಯಾಪತಿ ಅಂದ್ರೆ ವಿಶೇಷತೆ ಹೆಂಗ್ ಹೇಳೋದು ನಿಮ್ಗೆ ಇದನ್ನ? ನೀವು ಟ್ರೈಲರ್ ನೋಡಿದಿರ, ನೀವ್ ಹೇಳ್ಬೇಕು ಆಕ್ಚುಲಿ ನಂಗೆ. ನಿಮ್ಗೆ ಏನ್ ವಿಶೇಷ ಅನಿಸ್ತು ಈ ಸಿನಿಮಾದ್ದು?
ಆ ಪ್ರಶ್ನೆಗಳು ಸಾಕಷ್ಟಿದೆ ಆಕ್ಚುಲಿ. ನಾನು ನಿಮ್ಮನ್ನ ಕೇಳ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗ್ ಅನಿಸ್ತು ನನಗೆ. ನಿಮ್ಮ ಪಾತ್ರದಲ್ಲಿ ಸಾಕಷ್ಟು ಶೇಡ್ಸ್ಗಳಿದೆ.
ಹ್ಮ್ ಹ್ಮ್ ಹ್ಮ್
ಈ ಪಾತ್ರದಲ್ಲಿ ಗಂಭೀರ ಪಾತ್ರ ಆಗಿರ್ಬೋದು, ಗಂಭೀರವಾಗಿ ಮಾಡಿದ್ದೀರಾ, ಮತ್ತೆ ಹಾಸ್ಯ ಆಗಿರ್ಬೋದು.
ಹ್ಮ್
ನನ್ಗೆ ಕುತೂಹಲ ಏನಂದ್ರೆ, ಈ ಎಲ್ಲವನ್ನ ನೀವು ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ? Because ನಿಮ್ ನಿಮ್ಮ ಒಂದು ಜರ್ನಿ ನಾವು ನೋಡೋದಾದ್ರೆ ಆ ಹಾಸ್ಯ ಪಾತ್ರದಲ್ಲಿ ನೋಡಿದೀವಿ, ಇದರಲ್ಲಿ ಎಲ್ಲ ಮಿಕ್ಸ್ಚರ್ ಇದೆ.
ಹ್ಮ್ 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 ಹ್ಮ್
ಸೊ ಹೇಗ್ ನಿಭಾಯಿಸಿದ್ರಿ ಅಂತ ಇದು ನನ್ನ ಪ್ರಶ್ನೆ ನಿಮ್ಗೆ.
ಅಂದ್ರೆ ಇದು ನಾವ್ ಆಕ್ಟರ್ಗಳು ಮಾಡ್ಬೇಕಾಗಿರೋದೇ ಅದಲ್ವಾ, ಪಾತ್ರಗಳನ್ನ ಅದ್ ಹೇಗಿರುತ್ತೆ ಅದನ್ನ ನಿಭಾಯಿಸೋದು.
ಹಾ, ಎಕ್ಸಾಕ್ಟ್ಲಿ. ಹಾ,
ಅಂದ್ರೆ ನೀವು ಬಹುಶಃ ನನ್ನನ್ನ ಬರೀ ಕಾಮಿಡಿ ಆಕ್ಟರ್ ನೋಡಿದ್ರಿ, ಹಂಗ ಹಂಗ ಅನ್ಸೈತೇನೋ. ಸೊ ನನಗೆ ಅದನ್ನೆಲ್ಲನೂ ಚೆನ್ನಾಗಿ ಮಾಡಬಲ್ಲೆ ಅಂತ ನನಗ್ ಗೊತ್ತಿತ್ತು. ಸೊ ಅಂದ್ರೆ ಈ ಬೇರೆ ಎಲ್ಲಾ ತರದ ಪಾತ್ರಗಳನ್ನ ನಾನು ನಮ್ಮ I mean ಏನಂತಾರೆ ಅದನ್ನ, ಈಗ ನೋಡಿ, ನಾನು ಥಿಯೇಟರ್ ಡೇಸಿಂದನೂ ನಾನು ಭಾಳ ಸೀರಿಯಸ್ ಆಕ್ಟರ್ ಆಕ್ಚುಲಿ. ನಾನು ಥಿಯೇಟರ್ ಡೇಸಿಂದನೂ ನಾನು ಭಾಳ ಸೀರಿಯಸ್ ಪಾತ್ರಗಳನ್ನ ಮಾಡ್ತಾ ಇದ್ದೆ.
ಹ್ಮ್
ಸೊ ಇಲ್ಲಿ ಬಂದ್ಮೇಲೆ ಒಂದಷ್ಟು ಕಾಮಿಡಿಗಳ ಪಾತ್ರ ಮಾಡಿದ್ರಿಂದ ಏನಾಗುತ್ತೆ, ಸ್ಟೀರಿಯೋ ಟೈಪ್ ಮಾಡ್ಬಿಡೋದು, ಇವ್ನು ಇಷ್ಟೇ ಮಾಡೋದೇನೋ ಅನ್ನೋ ಥರ.
ಹೌದು
ಅದನ್ನೆಲ್ಲ ಮೀರಿ ಮಾಡೋದಿದೆಯಲ್ಲ, ಅದು ನಮ್ಗೆ ಚಾಲೆಂಜ್ ಕೊಡುತ್ತೆ.
ಹೌದು,
ಅದು ಚಾಲೆಂಜ್ ಅಲ್ವಾ, ಅದು ಖುಷಿ ಕೊಡುತ್ತೆ ಅಂತ ಅಲ್ಟಿಮೇಟ್ ಆಗಿ.
ಎಕ್ಸಾಕ್ಟ್ಲಿ ಸರ್. ಹೌದು, ಹಾ,
ಸೊ ಆ ಥರದೊಂದು ಪಾತ್ರ ವಿದ್ಯಾಪತಿ. ಇದರಲ್ಲಿ ನೀವು ಹೇಳ್ದಂಗೆ ಸೀರಿಯಸ್ ರೋಲ್ ಇದೆ, ಎಮೋಷನಲ್ ಎಮೋಷನ್ಸ್ ಇದೆ, ಕಾಮಿಡಿ ಇದೆ ಸಖತ್ತಾಗಿ, ಮತ್ತೆ ಆಕ್ಷನ್ ಇದೆ.
ಹ್ಮ್, ಹೌದು, ಆಕ್ಷನ್ ಇದೆ. ಹೇಗೆಲ್ಲ ಪ್ರಿಪೇರ್ ಆದ್ರಿ ಸರ್? ಕರಾಟೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಒಂದಷ್ಟು ಆಕ್ಷನ್ ಆಕ್ಷನ್ ಸೀನ್ಗಳು ಕೂಡ ಈ ಸಿನಿಮಾದಲ್ಲಿ ನಾವು ನೋಡ್ತಿದ್ದೀವಿ.
ಹ್ಮ್ ಹ್ಮ್
ಸೊ ಹೇಗೆಲ್ಲ ಅಂದ್ರೆ ಎಷ್ಟು ದಿನಗಳ ಕಾಲ ಪ್ರಿಪ್ರೇ ಪ್ರಿಪ್ರೇಷನ್ಸ್ಗಳು ಮಾಡ್ಕೊಂಡ್ರಿ?
ಅವಾಗವಾಗ ಹೋಗ್ತಾನೆ ಇದ್ದೆ. ನಮ್ಮ ಈ ಸಿನಿಮಾ ಸ್ಕ್ರಿಪ್ಟ್ ಇಂದನೂ ಶುರು ಆದ್ಮೇಲೆ ನಾನು ನಮ್ಮ ಇವರೊಬ್ರು ಇದ್ರು, ನಮ್ಮ ಅಂತದ್ದು ಕರಾಟೆ ಹೇಳ್ಕೊಡೋರೊಬ್ರು ಇದ್ರು, ರಮೇಶ್ ಅಂತ.
ಹಾ ಹಾ ಹ್ಮ್ ಮಾಸ್ಟರು. ಹ್ಮ್
ಅವರು ಜಿಮ್ನಾಸ್ಟಿಕ್ಸ್ ಮತ್ತೆ ಕರಾಟೆ ಬೇಸಿಕ್ಸ್ ಎಲ್ಲ ಅವು ಇವೆಲ್ಲ ಹೇಳ್ಕೊಡ್ತಾ ಇದ್ರು.
ಹಾ,
ಸೊ ಅವೇ ಸಣ್ಣ ಪುಟ್ಟದಾಗ ಟ್ರೈನಿಂಗ್ ತಗೋತಾ ಇದ್ದೆ. ಸಿನಿಮಾಗೆ ಎಷ್ಟು ಬೇಕೋ ಅಷ್ಟನ್ನ ಕಲ್ತಿದ್ದೀನಿ ಅಷ್ಟೇ.
ಕಲ್ತಿದ್ದೀರಾ?
ಯಾಕಂದ್ರೆ ಅಟ್ the end ನಾನು ಯಾರಿಗಾರು ಹೊಡೆದ್ರೆ ಹೊಡೆದ ಅಂತ ಅನ್ನಿಸ್ಬೇಕಲ್ವಾ, ಅಷ್ಟಕ್ಕಾದ್ರೂ ಅದು ಅನ್ನಿಸ್ಬೇಕು, ಅಷ್ಟು ಇಂಪ್ರೆಸಿವ್ ಅಂತ ಆಗಿರ್ಬೇಕಲ್ಲ, ಅದಕ್ಕೋಸ್ಕರ
ಹ್ಮ್, ಎಕ್ಸಾಕ್ಟ್ಲಿ ಸರ್. ನೀವು ಇವಾಗ ಹೇಳ್ದಂಗೆ ಥಿಯೇಟರ್ ಬ್ಯಾಕ್ ಗ್ರೌಂಡ್ ಇಂದ ಬಂದಂಥವ್ರು, ನಂತರ ನಟರಾಗ್ತೀರಾ, ಇವಾಗ ನಾಯಕ ನಟ, ಫುಲ್ ಫ್ಲೆಡ್ಜ್ ಆಗಿ ಒಂದಷ್ಟು ಸಿನಿಮಾಗಳನ್ನ ಮಾಡ್ತಿದ್ದೀರಾ. ನಿಮ್ಮ ಜರ್ನಿ ಒಂದ್ಸತಿ ನೀವು ಹಿಂದ್ಗಡೆ ತಿರುಗಿ ನೋಡಿದ್ರೆ ನಿಮ್ಮನ್ನ ಆಕ್ಟರ್ ಆಗಿ ಹೇಗೆ ಮೋಲ್ಡ್ ಮಾಡಿದೆ ಸರ್?
ತುಂಬಾ ಕಲ್ತಿದ್ದಿದೆ ಈ ಜರ್ನಿಯಲ್ಲಿ.
ಹ್ಮ್
ಹಂಗ್ ನೋಡಿದ್ರೆ ನೀವು ಹೇಳ್ದಂಗೆ ಥಿಯೇಟರ್ ಆಕ್ಟರ್ ಆಗಿ ಯೂಟ್ಯೂಬ್ ಮಾಡಿಕೊಂಡು ಅಥವಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಆ ಸಣ್ಣ ಸಣ್ಣ ಪಾತ್ರಗಳನ್ನ ಮಾಡ್ಕೊಂಡು, ಅಥವಾ ಆಮೇಲೆ ನಂತರ ಫುಲ್ ಫ್ಲೆಜ್ ಸಪೋರ್ಟಿಂಗ್ ಆಕ್ಟರ್ ಆಗಿ, ಆಮೇಲೆ ಮತ್ತೆ ಪುನಃ ಈಗ ನಾಯಕನಾಗಿ.
ಹಾ, ಹೌದು. ಹ್ಮ್ ಹಾ,
ಸೊ ಈ ಜರ್ನಿ ಇದೆಯಲ್ಲ, ತುಂಬಾ ಕಲಿಸಿದೆ ನನಗೆ ಜೀವನದಲ್ಲೂ ಅಷ್ಟೇ. I mean ಈ ಕ್ರಾಫ್ಟ್ ಆಕ್ಟಿಂಗ್ ಆಕ್ಟಿಂಗ್ ಅನ್ನೋ ಕ್ರಾಫ್ಟಲ್ಲೂ ಅಷ್ಟೇ. ಅದು ಒಂದು I mean ಇದಕ್ ಆಮೇಲೆ ಇದು ಈ ಕಲಿಕೆ ಕೊನೆ ಅನ್ನೋದಿಲ್ಲ, ಇದು ಇಷ್ಟೇ ಅನ್ನೋದು ಇಲ್ವಲ್ಲ ಈಗ.
ಇಲ್ಲ ಇಲ್ಲ, ಎಕ್ಸಾಕ್ಟ್ಲಿ.
ಸೊ ಇದು ನಿರಂತರ ಇದು.
ಹಾ, ನಿಮ್ಮ ಹಾಗೇನೆ ಧನಂಜಯ್ ಸರ್ ಬಗ್ಗೆ ನಾನು ಮಾತಾಡ್ಲೇಬೇಕು.
ಹ್ಮ್
ಡಾಲಿ ಪಿಕ್ಚರ್ಸ್. ಸೊ ನಿಮಗ್ ಮಾತ್ರ ಪ್ರೊಡ್ಯೂ ಬೇರೆಯವ್ರಿಗೂ ಪ್ರೊಡ್ಯೂಸ್ ಮಾಡಿದಾರೆ, ಇಲ್ಲ ಅಂತಿಲ್ಲ, ಬಟ್ ನಿಮಗ್ ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಡಾಲಿ ಸರ್ಗೆ ಹೇಗೆ?
ಹ್ಮ್ ಹ್ಮ್ ಅದು ಹಂಗಿದ್ರೆ ನಾನು ಖುಷಿ ಪಡ್ತೀನಿ. ಹಂಗಿದ್ರೆ ಅದೇ ಮಾತನ್ನ ಇನ್ನೊಂದಷ್ಟು ಜನ ಪ್ರೊಡ್ಯೂಸರ್ಗೂ ಹೇಳು ಅಂತ ಹೇಳ್ತೀನಿ. ಸಿ ಹಂಗಲ್ಲ, ಅವ್ನು ಬೇಸಿಕ್ಲಿ ಅವ್ನು ಯಾವಾಗಲೂ ಕತೆ ಕೇಳಿ, ಈಗ ಟಗರು ಪಲ್ಯದಲ್ಲಿ ಫಸ್ಟ್ ನಾನು ಇರಲಿಲ್ಲ, ಫಸ್ಟ್ ಕತೆ ಕೇಳಿ ಕತೆ ಸಿನಿಮಾ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು.
ಹ್ಮ್ ಹ್ಮ್
ನಾನು ಬಂದಿದ್ದು ಲೇಟರ್ ಸ್ಟೇಜಲ್ಲಿ.
ಓಕೆ.
ಸಿನಿಮಾ ಬಹುಶಃ ಬೇರೆ ಯಾರನ್ನ ನೋಡಿ ಆ ಡೈರೆಕ್ಟರ್ಗೆ ಬಹುಶಃ ಇದಾಗದೆ ಆಮೇಲೆ ನಾನು ಬಂದಿದ್ದಿರ್ ಟಗರು ಪಲ್ಯದಲ್ಲಿ ಹಂಗೆ ನೋಡಿದ್ರೆ.
ಹ್ಮ್
ಸೊ ಬೇಸಿಕ್ಲಿ ಅವ್ನ ಕತೆ ಇಷ್ಟ ಆಗಿ ಮಾಡೋವಂಥ ಸಿನಿಮಾಗಳು. ಸೊ ಲಕ್ಕಿಲಿ ಇದು ನನಗೋಸ್ಕರ ಅಂತ ಮಾಡಿ ಸಿನಿಮಾ ವಿದ್ಯಾಪತಿ.
ಮಾಡಿ ಸಿನಿಮಾ. ಹ್ಮ್ because ಅವರೇ ಒಬ್ಬ ಆಕ್ಟರ್ ಆಗಿ ಅಂಡ್ ಅವ್ರು ಹೇಳಿದ್ರು ಆಕ್ಚುಲಿ ಆ ಟ್ರೈಲರ್ ಲಾಂಚ್ ನಲ್ಲಿ, ಅಂದ್ರೆ ಅವ್ರು ದುಡ್ಡಿದ ದುಡ್ಡನ್ನ ಅವ್ರು ಮತ್ತೆ ಸಿನಿಮಾಗೋಸ್ಕರನೇ ಹಾಕ್ತಿದ್ದಾರೆ ಅಂತ. ಅವ್ರ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ದಾಗಿಂದಲೂ ನೀವು ಬಹುಶಃ ಅವ್ರ ಜೊತೆನೇ ಇದ್ದೀರಾ, ಅಂದ್ರೆ ಅವರ ಒಟ್ಟಿಗೆ ಮುಂಚೆಯಿಂದನೂ ಶುರು ಮಾಡ್ದ ಜೊತೆಗಿದ್ದೀರಾ.
ಅಲ್ಲ, ಮುಂಚೆಯಿಂದನೂ ಇದ್ದೀನಿ, ಪ್ರೊಡಕ್ಷನ್ ಶುರು ಮಾಡ್ಬೇಕಾದ್ರೆ ಮುಂಚೆಯಿಂದನೂ ಜೊತೆಗೆ ಇದ್ದೀನಿ ನಾನು.
ಸೊ ಅದಕ್ಕೆ ಅಂದ್ರೆ ನಿಮ್ಗೆ ಹೇಗೆ ಅನ್ನಿಸ್ತು?
ಸಿ ಅವನಿಗೊಂದು ಒಳ್ಳೆ ಜಡ್ಜ್ಮೆಂಟ್ ಇದೆ ಕತೆ ಬಗ್ಗೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ನು ಯಾವಾಗಲೂ ಹೇಳೋದು, ನಾನು ಆ್ಯಕ್ಟ್ರಾಗಿ ನಾನು ಮಾಡೋ ತಪ್ಪುಗಳನ್ನ ನಾನು ಪ್ರೊಡ್ಯೂಸರಾಗಿ ಮಾಡಲ್ಲ ಅಂತ.
ಹ್ಮ್
ಸೊ ಕೆಲವು ಆ್ಯಕ್ಟ್ರಾಗಿ ಮಾಡ್ಬೇಕಾದ್ರೆ ಏನಾಗುತ್ತೆ, ನಮ್ಮ ಕಂಟ್ರೋಲ್ ಇರಲ್ಲ ಒಂದಷ್ಟು.
ಹ್ಮ್
ಸೊ ಪ್ರೊಡಕ್ಷನ್ ಮಾಡಿದಾಗ ಅಟ್ಲೀಸ್ಟ್ ನನಗೆ ಒಂದು ಒಳ್ಳೆ ಕತೆ ಕೇಳಿ, ಒಳ್ಳೆ ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಡೈರೆಕ್ಟ್ರು, ಒಂದು ಒಳ್ಳೆ ಸ್ಟಾರ್ ಕಾಸ್ಟ್ ಇಟ್ಬಿಟ್ರೆ ಸೊ ಸಿನಿಮಾ ತಾನೇ ತಾನಾಗಿ ತುಂಬ ಚೆನ್ನಾಗಿ ಆಗುತ್ತಲ್ವಾ.
ಹೌದು, Correct correct.
So ಆ ಥರ ಮಾಡಿ ಸಿನಿಮಾನೇ ಟಗರುಪಲ್ಲಿ, ಆ ಥರ ಮಾಡಿ ಸಿನಿಮಾನೇ ವಿದ್ಯಾಪತಿ.
ವಿದ್ಯಾಪತಿ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಮುಖಾಂತರ ಜನರಿಗೆ ಏನ್ ಹೇಳೋದಕ್ಕೆ ಹೊರಟಿದ್ದೀರಾ ನೀವು?
ನಾನು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತೀನಿ. ಹಾಂ, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್, ಒಂದು ಮೆಸೇಜ್ ಕೂಡ ಇದೆ.
ಹೇಳ್ತೀರಾ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗೋದ್ರಲ್ಲಿ ಪಕ್ಕ. ಹ್ಮ್
ಅದೇನು ಅಂತ ನೀವು ಸಿನಿಮಾ ನೋಡಿದ್ಮೇಲೆ ನೀವು ಹೇಳ್ಬೇಕು.
ಡೆಫಿನೆಟ್ಲಿ. ಬಟ್ ನಾನು ಟ್ರೇಲರ್ ನೋಡಿ ನನಗೇನು ಅನ್ನಿಸ್ತು ಅಂದ್ರೆ ಸರ್, ಇದು ನಮಗೆ ಮೇಲ್ನೋಟಕ್ಕೆ ಒಂದು ಕಾಮಿಡಿ ಆಗಿರ್ಬೋದು ಅಥವಾ ಒಂದು ಆಕ್ಷನ್ ಒಂದ್ ಸ್ವಲ್ಪ ಇದೆ, ಮತ್ತೆ ಎಮೋಷನ್ ಕೂಡ ಈ ಸಿನಿಮಾದಲ್ಲಿ ನಾವು ಟ್ರೇಲರ್ನಲ್ಲಿ ನಾವು ನೋಡ್ತೀವಿ. ಇದ್ರ ಹೊರತಾಗಿ ಇನ್ನೂ ಏನೋ ಇದೆ ಅಂತ ನನಗೆ ಅನ್ನಿಸ್ತು ಪರ್ಸ್ನಲಿ.
ಇದೆ, ಡೆಫಿನೆಟ್ ಆಗಿದೆ.
ಹಾ, ಅದು ಅದು ನೀವು ಹೇಳ್ಬೇಕು. ಒಂದ್ ಒಂದು ಒಂದ್ ಖಂಡಿತವಾಗ್ಲೂ ನೋಡ್ತೀನಿ ಸರ್.
ಅದು ಸಿನಿಮಾದಲ್ಲಿ ನೀವು ನೋಡ್ಬೇಕು. ನಾನು ಎಲ್ಲಾನು ಇಲ್ಲಿ ಹೇಳ್ಬಿಟ್ರೆ ಸಿ ನಾವು ಏನ್ ಹೇಳ್ಬೇಕೋ ಅದನ್ನ ನಾವು ಟ್ರೈಲರ್ ಹೇಳಿದೀವಿ.
ಒಂದ್ ಜಲಕ್ ಆದ್ರೂ ಒಂದ್ ಸ್ವಲ್ಪ. ಹಾ ಹಾ
ಐ ಮೀನ್ ಎಷ್ಟು ಸಿನಿಮಾಗೂ ಮುಂಚೆ ನಾವು ಏನ್ ಹೇಳ್ಬೇಕು ಅನ್ನೋದನ್ನ ನಾವು ಟ್ರೈಲರ್ ಹೇಳಿದೀವಿ.
ಹ್ಮ್ ಹ್ಮ್
ಅದಕ್ಕೆ ಮೀರಿ ಏನಾದ್ರು ನೀವು ಕೇಳಬೇಕು ಅಥವಾ ಅನ್ಕೊಂಡ್ರೆ ಅದನ್ನ ಸಿನಿಮಾ ಹತ್ತನೇ ತಾರೀಕು ನೀವು ಸಿನಿಮಾದಲ್ಲಿ ನೋಡ್ಬೇಕು.
ಸಿನಿಮಾ ಖಂಡಿತವಾಗ್ಲೂ ಸರ್. ಇಶಾನ್ ಅಂಡ್ ಹಸೀನ್ ಅವರ ಬಗ್ಗೆ ಅಂದ್ರೆ ಇವಾಗ ಸೆಕೆಂಡ್ ಟೈಮ್ ಅನ್ಸುತ್ತೆ ನೀವು ಅವ್ರ ಜೊತೆ ಒಂದು ನಿರ್ದೇ ಅವರು ಡೈರೆಕ್ಷನ್ ಮಾಡ್ತಿರೋದು, ಅವ್ರ ಬಗ್ಗೆ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು, ಸಿನಿಮಾ ನಮ್ಗೆ ಒಳ್ಳೆ ಗೆಳೆಯರು, ಒಂದು ಅಂದ್ರೆ ಬಹಳ ಟ್ಯಾಲೆಂಟೆಡ್.
ಹ್ಮ್ ಹ್ಮ್
ಅಂದ್ರೆ ಆ ಸಿನಿಮಾ ನೋಡಿ, ಈ ಸಿನಿಮಾದು ಬರ್ದಿರೋದು ಮತ್ತೆ ಡೈರೆಕ್ಷನ್ ಮತ್ತೆ ಎಡಿಟರ್ ಕೂಡ ಅವರೇನೆ.
ಹ್ಮ್ ಹ್ಮ್
ಸೊ ಅವರಿಬ್ರು ಅಣ್ಣ ತಮ್ಮಂದ್ರು. ಅವ್ರು ತುಂಬಾ ಕ್ಲಾರಿಟಿ ಇರುತ್ತೆ ಅವ್ರಿಗೆ, ನಮ್ಗೆ ಅವ್ರಿಗೆ ಏನ್ ಬೇಕು ಅನ್ನೋದ್ರ ಬಗ್ಗೆ ಬಹಳ ಕ್ಲಾರಿಟಿ ಇರುತ್ತೆ.
ಓಕೆ. ಹ್ಮ್
ಒಂದು ಒಳ್ಳೆ ಕತೆಗಾರರು, ಒಂದು ಒಳ್ಳೆ ಟೆಕ್ನಿಷಿಯನ್ಸು. ಅವ್ರ ಜೊತೆ ನಾವು ಅದನ್ನ ಗಾಡಿ ಇಕ್ಕಟ್ಟು ಸಿನಿಮಾದಲ್ಲಿ ಪ್ರೂವ್ ಮಾಡಿದ್ದಾರೆ. ಸೊ ನಂತರ ಈಗ ಈ ಸಿನಿಮಾದಲ್ಲಿ ಕೂಡ ಅಷ್ಟೇ ಚೆನ್ನಾಗಿ ಅವ್ರು ಬೇಸಿಕ್ಲಿ ಎಂಟರ್ಟೈನಿಂಗ್ ಆಗಿರ್ಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡೋದು.
ಮಾಡೋದು.
ಹಾಂ, ಅವ್ರು ಜಾಸ್ತಿ ಮೆಲೋಡ್ರಾಮಾ ಅವು ಇವೆಲ್ಲ ಇಷ್ಟ ಆಗಲ್ಲ, ಎಂಟರ್ಟೈನಿಂಗ್ ಆಗಿರ್ಬೇಕು, ಎಂಟರ್ಟೈನಿಂಗ್ ಆಗಿರ್ಬೇಕು ಅಂತ.
ಓಕೆ. ಹ್ಮ್
ಸೊ ಈ ಸಿನಿಮಾ ಕೂಡ ಹಂಗೆ ಇದೆ.
ಹಾಗೆ ಈ ಸಿನಿಮಾದಲ್ಲಿ ನೀವು ಅಭಿನಯ ಮಾಡ್ತಾ ಇರ್ಬೇಕಾದ್ರೆ ನಿಮ್ಗೆ ಯಾವ ಪೋರ್ಷನ್ ತುಂಬಾ ಕಷ್ಟ ಅಂತ ಅನ್ನಿಸ್ತು ನೀವು ಆಕ್ಟ್ ಮಾಡ್ಬೇಕಾದ್ರೆ?
ಈ ಸಿನಿಮಾದಲ್ಲಿ ಒಂದಷ್ಟು ಪಾರ್ಟ್ ಬರುತ್ತೆ, ನಾನು ಈ ರಿಚ್ ಇರೋ ಥರ ಆಡೋದಿದೆ.
ಹ್ಮ್ ಹ್ಮ್ ಹೌದು.
ಸೊ ನಂಗೆ ಈ ರಿಚ್ ಇರೋ ಥರ ಆಡೋದು ಸ್ವಲ್ಪ ಕಷ್ಟ.
ಹಾ ಓಕೆ.
ಆ ರಿಚ್ನೆಸ್ ಇದೆಯಲ್ಲ
ಹಾ
ಅದು ಸ್ವಲ್ಪ ಕಷ್ಟ.
ಡೈಲಾಗ್ ಕೂಡ ಒಂದಿದೆ, ಬೆಳಿಗ್ಗೆ ಎದ್ದ ತಕ್ಷಣ ಸುಪ್ಪತ್ತಿಗೆಯಿಂದ ನಾವು ಬಂದಂಗೆ ಆ ಪಾರ್ಟ್.
ಆ ಆ ಪಾರ್ಟೇ ನಂಗೆ ಕಷ್ಟ. ನಾವು ರೋಡ್ ನಾವು ರೋಡಲ್ಲಿ ಮಲಗಿದ್ರೆ ಬೆಳಗ್ಗೆ ಎದ್ದು ಬಂದ್ಮೇಲೆ ಸುಪ್ಪತ್ತಿಗೆಯಿಂದ ಎದ್ದು ಬಂದಂಗೆ ಕಾಣಬೇಕು, ಪ್ರೆಸೆಂಟೇಷನ್ ಮ್ಯಾಟರ್ಸ್ ಅಂತ.
ಹಾ ರೋಡಲ್ಲಿ ಮಲಗಿದ್ರು ಸುಪ್ಪತ್ತಿಗೆಯಿಂದ ಎಕ್ಸಾಕ್ಟ್ಲಿ ಮ್ಯಾಟರ್ಸ್ ಅಂತ. ಹಾ
ಸೊ ಆ ಆ ಪೋರ್ಷನ್ ಸ್ವಲ್ಪ ನಂಗೆ ಕಷ್ಟ ಆಗಿದ್ದು.
ಓಕೆ ಓಕೆ ಇಷ್ಟವಾದಂತ ಇದು ಪೋರ್ಷನ್.
ನನ್ಗೆ ಎಲ್ಲವೂ ಇಷ್ಟನೇ, ಎಲ್ಲವೂ ಇಷ್ಟನೇ.
ಹ್ಮ್
ಆಕ್ಷನ್ ಸೀಕ್ವೆನ್ಸು, ಯಾಕಂದ್ರೆ ಫಸ್ಟ್ ಟೈಮ್ ನಾನು ಏನೋ ಆ ಥರದ್ದೇನೋ ಒಂದು ಮಾಡಿರೋದು.
ಹೌದೌದು ಹಾ
ಸೊ ನನ್ ನನ್ಗೆ ಭಾಳ ಅಂದರೆ ಭಾಳ ಅಟ್ the end okay ಜನ ಹೆಂಗೆ ನಿಂಗೆ ರಿಸೀವ್ ಮಾಡ್ತಾರೆ ಅನ್ನೋದು ಅದೊಂದು ಇದಿದೆ.
ಹ್ಮ್ ಕರೆಕ್ಟ್.
ಹಾಂ
ಅಂಡ್ ಮಲೈಕಾ ಅವರೊಟ್ಟಿಗೆ ನೀವು ಒಂದು ಅಂದ್ರೆ ಅವರು ಅವರು ಕೂಡ ನ್ಯೂ ಕಮರ್, ಸೊ ಅವರೊಟ್ಟಿಗೆ ನೀವು ವರ್ಕ್ ಮಾಡಿದಂತಹ ಹೇಗಿತ್ತು?
ಎಸ್, ಈ ಮಲೈಕ್ ಆಲ್ರೆಡಿ ಫಸ್ಟ್ ಸಿನಿಮಾ ಉಪಾಧ್ಯಕ್ಷ ಮಾಡಿದ್ರಲ್ಲ, ಸೊ ಅದು ಆಲ್ರೆಡಿ ಹಿಟ್ ಸಿನಿಮಾ.
ಮಾಡಿದ್ದಾರೆ ಮಾಡಿದ್ದಾರೆ ಹೌದು ಹೌದು
ಆ ಮುಂಚೆ ಆಮೇಲೆ ಕ್ಯಾಮ್ರಾ ಅವ್ರಿಗೇನು ಹೊಸ್ದಲ್ಲ, ಆ ಮುಂಚೆ ಸೀರಿಯಲಲ್ಲಿ ಕೂಡ ಮಾಡಿದ್ರು.
ಹೌದು ಮಾಡಿದ್ದಾರೆ. ಹಾ
ಒಂದು ವೆರಿ ಸ್ವೀಟ್ ವುಮೆನ್ ಅವರು.
ಹ್ಮ್
ಅಂದ್ರೆ ಹೆಂಗೆ ಭಾಳ ಅಂದರೆ ಅವ್ರ ಭಾಷೆ ತುಂಬ ಚೆನ್ನಾಗಿದೆ, ಕನ್ನಡನ ಸುಲಲಿತವಾಗಿ ಮಾತಾಡ್ತಾರೆ.
ಹಾ ಎಕ್ಸಾಕ್ಟ್ಲಿ
ಸೊ ಅದು ಅದು ಬಹಳ ಮುಖ್ಯ.
ಹೌದು ಸರ್, ಕರೆಕ್ಟಾಗಿ
ಸೊ KANNADA ಮಾತಾಡೋ ಹೀರೋಯಿನ್ಗಳು ನಮ್ಮ ಇಂಡಸ್ಟ್ರಿಲಿ ಉಳ್ಕೋಬೇಕು.
ಕರೆಕ್ಟ್.
ಆಮೇಲೆ she is very talented, ಒಂದು ಒಳ್ಳೆ ವೈಬು ಅವರು.
ಹಾ
ಸೊ ಡೆಫಿನೆಟ್ ಆಮೇಲೆ ಅವ್ರ ಜೊತೆ ಆಮೇಲೆ ಎಷ್ಟು ದೊಡ್ಡ ಡೈಲಾಗ್ ಇರಲಿ ಪಟ್ ಅಂತ ನನಗಿಂತ ಮುಂಚೆ ರೆಡಿ ಆಗ್ಬಿಟ್ಟಿರ್ತಿದ್ರು ಅವರು.
ಹೌದೌದು, ಲಕ್ಕಿ ಚಾರಮ್ ಅಂತ ಬೇರೆ ಹೆಸರು ಬಂದ್ಬಿಟ್ಟಿದೆ ಇವಾಗ.
ಸೊ ಖಂಡಿತ ಖಂಡಿತ ಹೌದು, ಅವ್ರ ಲಕ್ಕಿ ಚಾರ್ಮ್ ನಮ್ಮ ಸಿನಿಮಾಗೂ ಬರಲಿ.
ಹೌದು. ಈಗ ಸ್ಟಾರ್ ಸಿನಿಮಾಗಳಂದ್ರೆ ಇವಾಗ ಒಬ್ಬ ಆಕ್ಟರ್, ದೊಡ್ಡ ದೊಡ್ಡ ಆಕ್ಟರ್ಗಳ ಸಿನಿಮಾ ಅಂದ್ರೆ ಜನರು ಥಿಯೇಟರ್ಗೆ ಹೋಗ್ತಾರೆ, ಆ ತರ ಆದಂತ ಒಂದು ಇದಿದೆ. ಬಟ್ ಅಂದ್ರೆ ಫ್ಯಾಮಿಲಿ ಎಂಟರ್ಟೈನರ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಜನರು ಹಿಂದೆ ಮುಂದೆ ನೋಡೋದು ಉಂಟು. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಸಿ ನಾನೇ ಆದ್ರೂ ಸ್ಟಾರ್ ಸಿನಿಮಾಗಳಿಗೆ ಹಿಂದೆ ಮುಂದೆ ನೋಡಿ ಹೋಗ್ತೀನಿ.
ಹ್ಮ್ ಹ್ಮ್
ಇದು it's A fact. ನೀವಾದ್ರೂ ಓಕೆ ಒಂದು ದೊಡ್ಡ ಸ್ಟಾರ್ ಸಿನಿಮಾ ಬಾ ನೋಡ್ಕೊಂಡು ಬರೋಣ ಅಂತ ಹೋಗ್ತೀವಿ.
ಹ್ಮ್
ಒಂದು ಒಂದು ಹೊಸಬ್ರು ಸಿನಿಮಾ ಅಂತ ಬಂದಾಗ ಒಂದು ನೋಡಿ ಯೋಚನೆ ಮಾಡ್ತೀವಿ. ಆದರೆ ನಾವು ಅವ್ರನ್ನ ಕರೆಯೋದಕ್ಕೆ ಏನು ಮಾಡಬೇಕು, ನಮ್ಮದು ಇನ್ವಿಟೇಷನ್ ಅಂದರೆ ಫಸ್ಟ್ ಒಂದು ಒಳ್ಳೆ ಟ್ರೈಲರ್ ಟ್ರೈಲರ್ ಮೂಲಕ ನಾವು ಅವರನ್ನ ಇಂಪ್ರೆಸ್ ಮಾಡಿದೀವ ಆಡಿಯನ್ಸ್ನ ಅಂತ ನಾವು ಫಸ್ಟ್ ಕ್ವಶನ್ ಮಾಡ್ಕೋಬೇಕು.
ಕರೆಕ್ಟ್
ಸೊ if ನಾವು ಟ್ರೈಲರಲ್ಲಿ ಇಂಪ್ರೆಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಅವರು ಥಿಯೇಟ್ರಿಗೆ ಬಂದು ನೋಡೇ ನೋಡ್ತಾರೆ. ಆಮೇಲೆ ಸಿ ನಾನು I was nobody, ಯಾವುದು ಟಗರು ಪಲ್ಯ ಬಂದಾಗ ನಾನು ಲೀಡ್ ಆ್ಯಕ್ಟರಾಗಿ ಏನು ಪ್ರೂವ್ ಮಾಡಿದ್ದೆ, ಜನ ನೋಡಿದ್ರು ಅಲ್ವಾ, ಹೆಂಗ್ ನೋಡಿದ್ರು ಹಂಗಾದ್ರೆ, ಒಂದು ಒಳ್ಳೆ ಕತೆ ಇದೆ ಅಂತ ಬಂದು ನೋಡಿದ್ರು ಅಲ್ವಾ.
ಕರೆಕ್ಟ್. ಹ್ಮ್ ನೋಡಿದ್ರು, ಇಷ್ಟಪಟ್ರು. ಕರೆಕ್ಟ್,
ಸೊ ಅದೇ ನಂಬಿಕೆ ಮೇಲೆ ಕೂಡ ನಾನು ಈಗಲೂ ಇದ್ದೀನಿ.
ಎಕ್ಸಾಕ್ಟ್ಲಿ ಹೌದು. ಅಂಡ್ ಈಗ ನಾವು ಪ್ರಸ್ತುತ KANNADA ಇಂಡಸ್ಟ್ರಿನಲ್ಲಿ ಬರ್ತಾ ಇರುವಂಥ ಸಿನಿಮಾ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು, ಆ ಧನಂಜಯ್ ಸರೇ ಹೇಳಿರ್ಬೋದು ಆ್ಯಕ್ಚುಲಿ, ಅಂದ್ರೆ ಈ ತರ ಈ ರೀತಿಯಾದಂಥ ಸಿನಿಮಾಗಳನ್ನ ಜನ ನೋಡ್ತಾರೆ. ಅಂದ್ರೆ ನಾವು ಒಳ್ಳೆ ಸಿನಿಮಾಗಳನ್ನ ಕೊಟ್ರೆ ಯಾಕೆ ತಗೊಳ್ಳೋದಿಲ್ಲ ಅವರು, ಆಬ್ವಿಯಸ್ಲಿ ಅವ್ರು ತಗೊಂಡೇ ತಗೋತಾರೆ ಅಂತ.
ತಗೊಂಡು ಹೌದು.
ಹಾ ಅಂಡ್
ಹ್ಮ್ ಹೇಳಿ ಹೇಳಿ.
ಅಲ್ಲ, ಅದು ನೀವೇನಾದ್ರೂ ಹೇಳ್ತೀರಾ ಅಂತ ವೇಟ್ ಮಾಡ್ತೀನಿ.
ಇಲ್ಲ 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 ಅದೇ ಅಷ್ಟೇ.
ಅಂಡ್ ಈ ಸಿನಿಮಾದಲ್ಲಿ ಇವಾಗ ನಾನು ಗರುಡರಾಮ್ ಅವ್ರ ಬಗ್ಗೆ ಮಾತಾಡ್ಲೇಬೇಕು.
ಏ
ಸೊ ಅದಕ್ಕೆ ಕೆ ಜಿ ಎಫ್ ನಂತರ ಅಂದ್ರೆ ಆ ಅದು one of the big budget cinema. ಈ ಸೊ ಈ ಸಿನಿಮಾದಲ್ಲಿ ಅವರ ಪಾತ್ರದ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು, ಗರುಡರಾಮ್ ಅವ್ರ ಕಾಂಟ್ರಿಬ್ಯೂಷನ್ ಈ ಸಿನಿಮಾಗೆ ತುಂಬ ಇದೆ.
ಹ್ಮ್
ಒಂದು ಗರುಡರಾಮ್ ಅವ್ರನ್ನ ನಾರ್ಮಲ್ ವಿಲನ್ ಥರ ನೋಡಲ್ಲ ನೀವು ಇದರಲ್ಲಿ.
ಓಕೆ.
ನಾರ್ಮಲ್ ಬಂದ ಅವಾಜ್ ಆಗ್ತಾ ಹೋದ ಆ ಥರದ ವಿಲನ್ ಅಲ್ಲ ಇದರಲ್ಲಿ ಗರುಡರಾಮ್ ಅವ್ರದ್ದು.
ಹಾಂ. ಹ್ಮ್ ಹ್ಮ್
ಅವ್ರದ್ದೊಂದು ಒಂದು ಕ್ಯಾರೆಕ್ಟರೈಸೇಷನ್ ಇದೆ, ಅವ್ರದ್ದೊಂದು ಕ್ಯಾರೆಕ್ಟರ್ ಗ್ರಾಫ್ ಇದೆ ಇಡೀ ಸಿನಿಮಾ ಗರುಡರಾಮ್ ಅವ್ರಿಗೆ.
ಹ್ಮ್ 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 ಹ್ಮ್
ಇಲ್ಲೊಂದು ಬೇರೆನೇ ಗರುಡರಾಮ್ನ ನೋಡ್ತೀರಾ ನೀವು. ಕೆ ಜಿ ಎಫ್ ನೋಡಿದ ಗರುಡರಾಮ್ ಈ ಸಿನಿಮಾದಲ್ಲಿ ಇಲ್ಲ.
ಓಕೆ ಓಕೆ
ಒಂದು ಡಾರ್ಕ್ ಹ್ಯೂಮರ್ ಇದೆ. ಸೊ ಅವ್ರ ಅವರೇ ಹೇಳ್ತಾರೆ, ಖುದ್ದು ಗರುಡರಾಮ್ ಹೇಳ್ತಾರೆ, ಇದು ನನಗೆ ಬಹಳ ವಿಶೇಷ ಪಾತ್ರ ಅಂತ.
ಓಕೆ.
ಆಮೇಲೆ ಬಹಳ ವೆರಿ ಸ್ವೀಟ್ ಪರ್ಸನ್ ಅವರು, ಬಹಳ ಮಗುವಿನಂತ ಮನ್ಸು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಸಣ್ಣ ಅಷ್ಟೆಲ್ಲ ಮಾಡುವಾಗ್ಲೂ ಆ ಸಣ್ಣ ಏನಾರು ಹೆಚ್ಚು ಕಡಿಮೆ ಏಟಾದ್ರೂ ಏನ ಏನಾಯ್ತು ನಗು ಓಕೆನಾ ಹಂಗೆ ಹಂಗೆ ಅಂತ ವಿಚಾರಿಸ್ತಾ ಇದ್ರೆ ಅವೆಲ್ಲ.
ಅದೇ ಅಲ್ಲ. ಓಕೆ. ಒಂದು ಸಿನಿಮಾಗೆ ಸರ್ ಯಾವ್ದೆಲ್ಲ ಎಲಿಮೆಂಟ್ಸ್ ಇದ್ರೆ ಆ ಸಿನಿಮಾ ಗೆಲ್ಲುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಹ್ಮ್ ಕತೆ ಚೆನ್ನಾಗಿರ್ಬೇಕು.
ಓಕೆ.
ಕತೆ ಸ್ಟಾರ್ಟ್ ಟು ಬಿಗಿನಿಂಗ್ ನಾನು ಏನ್ ಹೇಳ್ತೀನಿ ಅಂತ ಗೊತ್ತಿರ್ಬೇಕು ಬೇಸಿಕ್ಲಿ.
ಹ್ಮ್ ಓಕೆ.
ಅದನ್ನ ಎಷ್ಟು ಎಂಟರ್ಟೈನಿಂಗ್ ಆಗಿ ಹೇಳ್ತೀನಿ ಅಂತ.
ಹ್ಮ್
ಅದು ನೀವು ಭಯಪಡಿಸಿ ಜೋಕೆ, ನೀವು ತಮಾಷೆಗೆ ಹೇಳಿ ಭಯಪಡಿಸಿ ಅಥವಾ ಎಮೋಷನಲ್ ಸ್ಟೋರಿ ಇನ್ನೂ ಒಂದು, ಅದು ಎಷ್ಟು ಗ್ರಿಪ್ಪಿಂಗ್ ಆಗಿರುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ ಹೋಗುತ್ತೆ. ಧನಂಜಯ್ ಅವರ ಪಾತ್ರ ಈ ಸಿನಿಮಾದಲ್ಲಿ ನಮಗೂ ಆಕ್ಚುಲಿ ಶಾಕ್ ಆಯ್ತು ಟ್ರೈಲರ್ನಲ್ಲಿ ನೋಡಿದಾಗ, ಏ ಧನಂಜಯ್ ಅವರು ಇದಾರಾ ಅಂತ. ಡಿಫ್ರೆಂಟ್ ಆಗಿರುವಂತ ಒಂದು ಪಾತ್ರ ಏನಾದ್ರು ರಿವೀಲ್ ಮಾಡ್ಬೋದಾ?
ಅದು ಅನಕೊಂಡ ಅಂತ ಪಾತ್ರ ಅದು.
ಹಾ, ಅದೇ ಎಕ್ಸಾಕ್ಟ್ಲಿ.
ಹೌದು, ಟ್ರೈಲರ್ ಅಲ್ಲಿ ಆಲ್ರೆಡಿ ತೋರಿಸಿದೀವಿ.
ಹಾ ಹ್ಮ್ ಹ್ಮ್
Is a martial arts fighter ಅಷ್ಟನ್ನ ಹೇಳ್ತೀನಿ.
okay okay ಅಷ್ಟನ್ನ ಹೇಳ್ತೀರಾ?
ಹೌದು, ಅದು ಹೊರತಾಗಿ ತುಂಬಾ ಪಾತ್ರ ಸಖತ್ತಾಗಿದೆ.
ಅದ್ರ ಹೊರತಾಗಿ?
ಅಂದ್ರೆ ನಾನು ಆ ಆ ಧನಂಜಯ ಖುದ್ದು ಧನಂಜಯ ಸಿನಿಮಾದಲ್ಲಿ ಎಷ್ಟು ವಿಷಲ್ ಚಪ್ಪಾಳೆ ಬೀಳುತ್ತಾ ಇಲ್ಲೋ ಗೊತ್ತಿಲ್ಲ, ಈ ಸಿನಿಮಾದಲ್ಲಿ ಅವ್ರಿಗೆ ಚಪ್ಪಾಳೆ ವಿಷಲ್ ಅಷ್ಟು ಚೆನ್ನಾಗಿ ಬರುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಪಾತ್ರ ಅಷ್ಟು ಸಖತ್ತಾಗಿದೆ.
ಬರುತ್ತೆ, ಸಖತ್ತಾಗಿದೆ. ಹಾ
ಆಮೇಲೆ ತುಂಬಾ ಹಿಂಗ್ ಬಂದಾಗ ಹಿಂಗ ಕ್ಯಾರೆಕ್ಟರ್ ಅಲ್ಲ, ಆ ಪಾತ್ರಕ್ಕೆ ಅದರದ್ದೇ ಆದ ಸ್ಪೇಸ್ ಇದೆ, ಸ್ಕ್ರೀನ್ ಸ್ಪೇಸ್ ಇದೆ.
ಹ್ಮ್ ಹ್ಮ್ Screen space. Okay okay.
Dhananjay getup ನೀವು ನೋಡಿದ್ರೆ ಗೊತ್ತಾಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಅದೊಂಥರ ಈ ರೋಡ್ ಸೈಡ್ ಅಲ್ಲಿ ಏನೋ ಚಿಂದಿ ಆಗಿರೋ ತರ ಇದೆಯಲ್ಲ ಒಳ್ಳೆ ಆ ತರದ ಕ್ಯಾರೆಕ್ಟರ್ ಅದು
ಅದೇ ಅದೇ. ಹಾ,
ಒಂದ್. ಬಟ್ ಬಹಳ ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟರ್.
ಅದಕ್ಕೆ ನಿಮ್ಗೆ ಒಂದ್ ಸ್ವಲ್ಪ, ಆದ್ರೆ ನೀವು ಹೇಳಿದ್ರಿ ಸಿನಿಮಾ ಬಂದ್ಮೇಲೆ ನೀವೇ ಹೇಳ್ಬೇಕು ಅಂದ್ರೆ ರಿವೀಲ್ ಮಾಡಕ್ ಆಗಲ್ಲ ಅಂತ.
ಎಸ್ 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 ಇದಕ್ಕಿಂತ ಜಾಸ್ತಿ ಹೇಳಕ್ ಹೋಗಲ್ಲ.
ನಾನು ಅದಕ್ಕೆ ಜಾಸ್ತಿ ಕೇಳಕ್ ಹೋಗಿಲ್ಲ, ಬೇಡ, ನಾವೆಲ್ಲ ಸಿನಿಮಾ ನೋಡಿ ಖಂಡಿತವಾಗ್ಲೂ ತಿಳ್ಕೊತೀವಿ. ಅಂಡ್ ಈ ಸಿನಿಮಾದಲ್ಲಿ ನಾನು ಮತ್ತೊಂದು ವಿಚಾರ ಏನ್ ಮಾತಾಡ್ಬೇಕಂದ್ರೆ, ನಾಗಭೂಷಣ್ ಅಂದ್ರೆ ಇದು ಹೊರತಾಗಿ, ಸಿನಿಮಾದ ಹೊರತಾಗಿ ನೀವು ಮುಂದಿನ ದಿವಸದಲ್ಲಿ ಆಕ್ಷನ್ ಕಟ್ ಹೇಳೋ ಸಾಧ್ಯತೆ ಇದೆ ಅಂತ ಇಂಡಸ್ಟ್ರಿನಲ್ಲಿ ಒಂದಷ್ಟು ಟಾಕ್ಸ್ ಇದೆ ಆಲ್ರೆಡಿ.
ಈ ಈ ಟಾಕ್ಸ್ ಎಲ್ಲಿಂದ ಬಂದಿದೆ ಗೊತ್ತಿಲ್ವಲ್ಲ ಮತ್ತೆ.
ಅದು ಅದು ನಮಗೂ ಕೇಳ್ಪಡ್ತು, ಅದಕ್ಕೆ ಈ ಪ್ರಶ್ನೆ ನಿಮ್ಮನ್ನೇ ಕೇಳೋಣ.
ಅಲ್ಲ, ಡೆಫಿನೆಟ್ ಒಂದೊಂದ್ ದಿನ ಆತರ ಆದ್ರೆ ಖಂಡಿತ ಮಾಡೋಣ, ಡೆಫಿನೆಟ್ಲಿ ಆಸೆ ಇದೆ.
ಓಕೆ. ಹಾ,
ಸೊ ಗೊತ್ತಿಲ್ಲ, ಸದ್ಯಕ್ಕಂತೂ ಆ ಪ್ಲಾನ್ ಇಲ್ಲ.
ಸದ್ಯಕ್ಕಂತೂ ಪ್ಲಾನ್ ಇಲ್ಲ. ಓಕೆ. ಅಂಡ್ ಈ ಈ ಸಿನಿಮಾವನ್ನ ಜನರು ಯಾವ ರೀತಿ ತಗೋಬೋದು ಅಂತ ನಿಮ್ಗೆ ಅನ್ನಿಸ್ತಿದೆ?
ಸಿನಿಮಾ ಚೆನ್ನಾಗಿದ್ದಾಗ ತಗೋತಾರೆ, ಸಿಂಪಲ್.
ಚೆನ್ನಾಗಿ ತಗೋತಾರೆ ಒಬ್ವಿಯಸ್ಲಿ.
ಅದೇ ನಾನು ಅದೇ ಅನ್ಕೊಂಡಿರೋದು.
ಹಾ
ಸಿನಿಮಾ ನಾವು ಏನೇನೋ ಅನ್ಕೊಂಡಿರ್ತೀವಿ ಅಲ್ಲ, ಬಟ್ ಅಟ್ the end ಜನ ಡಿಸೈಡ್ ಮಾಡ್ತಾರೆ ಸಿನಿಮಾ ಚೆನ್ನಾಗಿದೆಯಾ ಇಲ್ವಾ ಅಂತ.
ಎಕ್ಸಾಕ್ಟ್ಲಿ. ಹಾ
ಸೊ ನಾವು ಸೊ ನಮ್ಗೊಂದು ಕಾನ್ಫಿಡೆನ್ಸ್ ಇದೆ ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ.
ಹ್ಮ್ ಹ್ಮ್
ಸೊ ಡೆಫಿನೆಟ್ ಆಗಿ ಬಂದು ನೋಡ್ತಾರೆ.
ಓಕೆ ಸರ್, ನಮ್ಮ ಆರ್ ಸಿ ಬಿ ತಂಡಕ್ಕೆ ವಿದ್ಯಾಪತಿ ಟೀಮಿಂದ ಏನೋ ಒಂದು ಗಿಫ್ಟ್ ಕೊಡ್ತೀರಾ ಅಂತ ಒಂದು ಆ ಟ್ರಿಬ್ಯೂಟ್.
ಗಿಫ್ಟ್ ಅಂದ್ರೆ ನಮ್ ನನ್ನ ಕಡೆಯಿಂದ ಒಂದು ಟ್ರಿಬ್ಯೂಟ್, ಒಂದು ಒಂದು ನಾವೆಲ್ಲ ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ.
ಹ್ಮ್ ಹೌದು.
ಸೊ ನಮ್ಮ ಸಿನಿಮಾದಲ್ಲಿ ಒಂದು ಸಾಂಗ್ ಇತ್ತು, ಬಿಡು ಬಿಡು ನೀ ಆ, ಬಿಡು ನೀ ಫಿಯರ್, ಬಿಡುಗಡೆಗೊಳಿಸು ಫೈರ್ ಅಂತ.
ಹಾ ಹ್ಮ್ ಹ್ಮ್
ಸೊ ಆ ಫೈರ್ ಅನ್ ಆ ಸಾಂಗ್ನ ಬಿಡು, ಸೊ ಏನು ಆರ್ ಸಿ ಬಿಗೆ ಟ್ರಿಬ್ಯೂಟ್ ಮಾಡಿದೀವಿ ಆ ಸಾಂಗ್ನ.
ಹ್ಮ್ ಹ್ಮ್ ಓಕೆ
ಸೊ ನೋಡು, ಈ ಸಿನಿಮಾದಲ್ಲಿ ಕೂಡ ಆ ಫೈರ್ ಸಾಂಗ್ ಅದು ಒಂದು ಫೋರ್ಸ್ ಇರೋ ಸಾಂಗ್ ಅದು ಸಿನಿಮಾದಲ್ಲಿ, ನಮ್ಮ ಸಿನಿಮಾದಲ್ಲಿದೆ.
ಫೈರ್ ಸಾಂಗ್, ಓಕೆ. ಹಾ
ಅದನ್ನ ನಾವು ಆರ್ ಸಿ ಬಿಗೆ ನಾವು ಟ್ರಿಬ್ಯೂಟ್ ಮಾಡಿದ್ದೀವಿ ಸಾಂಗ್.
ಟ್ರಿಬ್ಯೂಟ್. ಓಕೆ. ಈ ಸಿನಿಮಾದ ಖಂಡಿತವಾಗ್ಲೂ ಹೇಳ್ತೀನಿ ಸರ್.
ಸೊ ನೀವು ನೋಡ್ಬಿಟ್ಟು ಹೇಳಿ ಆ ಸಾಂಗ್ ಹೆಂಗಿದೆ ಅಂತ.
ಸಿನಿಮಾದ ಸಿನಿಮಾಟೋಗ್ರಫಿ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಆಕ್ಚುಲಿ ರಿಚ್ ಆಗಿ ಬಂದಿದೆ ವಿಜುವಲ್ಸ್.
ಎಸ್,
ಮದನಾರಿ ಸಾಂಗ್ ಅಂತೂ ಎಸ್ಪೆಷಲಿ ಅದ್ಭುತವಾಗಿ ಬಂದಿದೆ. ಸೊ ನೀವು ಲವಿತ್, ಹೌದು.
ಲವಿತ್ ನಮ್ದು ಸಿನಿಮಾಟೋಗ್ರಾಫರ್. ಸೊ ಇದೆಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ.
ಹಾ
ಸೊ ಇಡೀ ಸಿನಿಮಾದಲ್ಲಿ ಅವರು ಬರೀ ಒಬ್ರು ಡಿ ಒ ಪಿ ಆಗಿರ್ಲಿಲ್ಲ, ಪಾಪ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ತರ ಪ್ರತಿಯೊಂದನ್ನು ಅವರೇ ಎಲ್ಲ ಮಾತಾಡ್ಕೊಂಡು ಪ್ರೊಡಕ್ಷನ್ ಎಲ್ಲ ಅವರೇ ಪಾಪ ತುಂಬಾ ಟೇಕ್ I mean ನೋಡ್ಕೋತಾ ಇದ್ರು.
ಹಾ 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 ಹ್ಮ್ ನೋಡ್ಕೋತಾ ಇದ್ದಾರೆ. ಓಕೆ.
ಸೊ ನಾನು ಹೇಳೋದಿಷ್ಟೇ ಅಂದ್ರೆ ಎಲ್ಲ ವೀಕ್ಷಕರಿಗೂ ಅಂದ್ರೆ ಒಂದೊಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ.
ಹಾ.
ಈ ಬೇಸಿಗೆ ರಜೆಯಲ್ಲಿ ನೀವು ಮಕ್ಕಳ ಜೊತೆ ಬಂದು ಕೂತು ನೋಡುವಂತಹ ಸಿನಿಮಾ ನಮ್ದು ವಿದ್ಯಾಪತಿ. ಇದೇ ಏಪ್ರಿಲ್ ಹತ್ತನೇ ತಾರೀಕು ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ನೀವೆಲ್ಲ ಬಂದು ನಮ್ಮ ಸಿನಿಮಾನ ತಪ್ಪದೆ ನೋಡಿ. Thank you.